ಒಂದೇ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಪ್ರಭು ಶ್ರೀರಾಮಚಂದ್ರ ಕಿ, ಸೀತಾ ಮಾತಾ ಕಿ, ಗೋ ಮಾತಾ ಕಿ, ಗಂಗಾ ಮಾತಾ ಕಿ. ನಾವೆಲ್ಲ ಹಿಂದೂ. ಒಂದೇ ಒಂದೇ ಸಂಕಲ್ಪ, ಸಂಕಲ್ಪ, ಅಖಂಡ ಭಾರತದ ಸಂಕಲ್ಪ.
ಅಖಂಡ ಭಾರತ ಸಂಕಲ್ಪದ ಕಾರ್ಯಕ್ರಮ, ಈ ಒಂದು ಸುಂದರ ಕಾರ್ಯಕ್ರಮದ ಉಪಸ್ಥಿತರಿರ್ತಕ್ಕಂಥ ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷರೇ, ಹಿರಿಯರಾಗಿರ್ತಕ್ಕಂಥವರು ಸ್ವಲ್ಪ ಗೌಡ್ರೆ, ಹಾಗೆ ಸಂಘದ ಹಿರಿಯರಾಗಿರ್ತಕ್ಕಂಥವರೇ, ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪರಿವಾರದ ನಾಯಕರುಗಳಿಗೆ, ಹಾಗೆ ಇಲ್ಲಿ ಸೇರಿದಂತಹ ಎಲ್ಲ ಕೆಚ್ಚೆದೆಯ ಹಿಂದುತ್ವದ ವೀರರೇ, ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ನಿಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ನಮಿಸುತ್ತಾ, 1947 ಆಗಸ್ಟ್ 15ಕ್ಕೆ ಈ ಭಾರತಕ್ಕೆ ಸ್ವತಂತ್ರ ಸಿಕ್ಕಿತು. ಈ ದೇಶದ ಪ್ರತಿಯೊಬ್ಬ ನಾಗರಿಕನು, ಪ್ರತಿಯೊಬ್ಬ ಪ್ರಜೆಯು ಅತ್ಯಂತ ಸಂಭ್ರಮದಿಂದ ಸಂತೋಷ ತಕ್ಕಂತ ವಿಚಾರ, ನಮಗೆ ಬ್ರಿಟಿಷರ ದಾಸ್ಯದಿಂದ ಸ್ವತಂತ್ರ ಸಿಕ್ಕಿದ್ದು ಅತ್ಯಂತ ಸಂತೋಷದ ಸಡಗರದ ದಿನವಾಗಿತ್ತು. ಅದೇ ಸಂಭ್ರಮದೊಟ್ಟಿಗೆ ಅತ್ಯಂತ ನೋವಿನ ವಿಚಾರ, ಇಡೀ ಜಗತ್ತು, ಇಡೀ ಭಾರತ ದೇಶ ಅತ್ಯಂತ ದುಃಖ ಪಡ್ತಕ್ಕಂಥ ವಿಚಾರ, 1947 ಆಗಸ್ಟ್ 15ಕ್ಕೆ ಈ ಭಾರತ ದೇಶ ವಿಭಜನೆ ಆಗಿದ್ದು. ಈ ಇತಿಹಾಸವನ್ನ ಯಾವತ್ತೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಅಖಂಡವಾಗಿರ್ತಕ್ಕಂಥ ಭಾರತ ದೇಶವನ್ನ ತುಂಡು ತುಂಡಾಗಿ ಈ ದೇಶದಲ್ಲಿ ರಕ್ತವನ್ನು ಚೆಲ್ಲಿದಂತ ಅತ್ಯಂತ ಕರಾಳವಾದಂತಹ ದಿನ 1947 ಆಗಸ್ಟ್ 15. ಈ ದೇಶದ ಇತಿಹಾಸವನ್ನು ಮರೆಯಲಿಕ್ಕೆ ಸಾಧ್ಯ ಇಲ್ಲ ಮಿತ್ರರೇ, ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಭಾರತ ದೇಶದ ಇತಿಹಾಸವನ್ನು ನೋಡುವ, ಭಾರತ ದೇಶದ ಒಂದು ಅತ್ಯಂತ ಪ್ರಾಚೀನ ಇರ್ತಕ್ಕಂಥ ಸಂಸ್ಕೃತಿ ಇರ್ತಕ್ಕಂಥ, ಅತ್ಯಂತ ಪ್ರಾಚೀನ ಹಿನ್ನೆಲೆ ಇರ್ತಕ್ಕಂಥ ಭಾರತ ದೇಶ ಅಖಂಡವಾಗಿತ್ತು. ಈ ದೇಶವನ್ನು ಅನೇಕ ರಾಜ್ಯಗಳು ಆಡಳಿತ ಮಾಡಿ, ಈ ದೇಶದ ಪ್ರತಿಯೊಂದು ಗಲ್ಲಿ ಗಲ್ಲಿಯೂ, ದೇಶದ ರಕ್ತ ರಕ್ತದಲ್ಲಿಯೂ ದೇಶಾಭಿಮಾನ ಇರ್ತಕ್ಕಂಥ ದೇಶ.
Spices, wholesale and retail dealer for all dry fruits and spices. Best quality homemade products at reasonable price.
Order, call our WhatsApp number 9481659013. Wholesale and retail dealer for all dry fruits and spices.